ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ tech boy Raam YouTube channel. ನಾನು ರಾಮಚಂದ್ರ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇರೋದು ರೇಷನ್ ಕಾರ್ಡ್ನ ಬಗ್ಗೆ ಒಂದು ಇಷ್ಟು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ರೇಷನ್ ಕಾರ್ಡಲ್ಲಿ ಏನೆಲ್ಲ ತೊಂದರೆಗಳಾಗ್ತಿದೆ, ರೇಷನ್ ಕಾರ್ಡ್ನ ಅರ್ಜಿನ ಯಾವಾಗ ಕರೀತಾರೆ, ರೇಷನ್ ಕಾರ್ಡ್ನ ಅರ್ಜಿನ ಕರೀತಾರಾ ಇಲ್ವಾ, ಅಥವಾ ರೇಷನ್ ಕಾರ್ಡ್ನ ತಿದ್ದುಪಡಿನ ಯಾವಾಗ ಮಾಡ್ತಾರೆ, ತಿದ್ದುಪಡಿಯನ್ನ ಡೇಟನ್ನ ಯಾವಾಗ ಕೊಟ್ಟಿದ್ದಾರೆ, ಅಥವಾ ಈಗಾಗಲೇ ರೇಷನ್ ಕಾರ್ಡ್ನ ತಿದ್ದುಪಡಿ ಆಗಿದೆಯಾ, ಈ ಎಲ್ಲ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಹಾಗೆ ಅದಕ್ಕೋಸ್ಕರ ವಿಡಿಯೋನ ಸಂಪೂರ್ಣವಾಗಿ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವಾಗ ಜನಗಳಲ್ಲಿ ಮೇನ್ ಮೇನ್ ಆಗಿರೋದೇನಪ್ಪ ಅಂತಂದ್ರೆ ಹೊಸ ರೇಷನ್ ಕಾರ್ಡ್ನ ಮಾಡಿಸೋದು, ಹೆಸರು ರೇಷನ್ ಕಾರ್ಡಲ್ಲಿ ಹೆಸರನ್ನ ಸೇರಿಸೋದು, ರೇಷನ್ ಕಾರ್ಡಿಂದ ಹೆಸರನ್ನ ತೆಗೆಯೋದು, ಈ ಒಂದು ಅಪ್ಡೇಟ್ಗಳು ಆ, ಮುಖ್ಯವಾಗಿ ಜನರಲ್ಲಿ ಇವಾಗ ಆ, ಇರುವಂಥದ್ದು. ಸೊ ಏನಪ್ಪಾ ಅಂದ್ರೆ ಇದರಲ್ಲಿ ಮೂರು ರೀತಿಯಾಗಿ ನೀವು ಕೆಲಸಗಳನ್ನ ಮಾಡ್ಕೋಬಹುದು. ಏನಪ್ಪಾ ಅಂತಂದ್ರೆ ಮೊದಲನೇದಾಗಿ ನಾನು ಹೇಳಕ್ ಹೋಗ್ತಾ ಇರೋದು, ರೇಷನ್ ಕಾರ್ಡಲ್ಲಿ ನೀವು ಹೆಸರನ್ನ ಸೇರಿಸೋದು ಅಂತಂದ್ರೆ ಯಾರಾದ್ರೂ ಮದುವೆ ಆಗಿ ಬಂದ್ರೆ ಅವರ ಹೆಸರನ್ನ ರೇಷನ್ ಕಾರ್ಡಲ್ಲಿ ಸೇರಿಸೋದು. ಇನ್ನೊಂದೇನಪ್ಪಾ ಅಂದ್ರೆ ರೇಷನ್ ಕಾರ್ಡನ್ನ ಹೊಸದಾಗಿ ಮಾಡಿಸೋದಕ್ಕೋಸ್ಕರ ಹಳೆಯಲ್ಲಿ ಹಸ ಹಳೆ ರೇಷನ್ ಕಾರ್ಡಲ್ಲಿ ಇರುವಂತ ಹೆಸರನ್ನ ತೆಗೆಸೋದು. ಇನ್ನೊಂದು ಏನಪ್ಪಾ ಅಂತಂದ್ರೆ ಯಾರಾದ್ರು ತೀರ್ಕೊಂಡಿದ್ರೆ ಅವರ ಹೆಸರನ್ನ ರೇಷನ್ ಕಾರ್ಡಿಂದ ತೆಗೆದುಹಾಕೋದು. ಸೊ ಈ ಒಂದು ಕೆಲಸವನ್ನ ಮಾಡೋದಕ್ಕೆ ಈ ತಿದ್ದುಪಡಿ ಕರೆಕ್ಷನ್ ಅವಕಾಶನ ಸರ್ಕಾರ ಕೊಡ್ತಾ ಇತ್ತು. ಬಟ್ ಯಾವಾಗ ಕೊಡ್ತಾರೆ ಏನು ಅನ್ನೋದನ್ನ ತುಂಬಾ ಅಂದ್ರೆ ತುಂಬಾ ಕಮ್ಮಿ ಟೈಮಲ್ಲಿ ಇವರು ಕೊಡ್ತಾ ಇದಾರೆ ಅಂತ ಹೇಳ್ಬೋದು. ಸೊ ಮೊನ್ನೆ ಅಚ್ಚಿ ಮೊನ್ನೆ ಅಂದ್ರೆ ಇದೇ ಫೆಬ್ರವರಿ ಏಳನೇ ತಾರೀಕು ಮತ್ತು ಆರನೇ ತಾರೀಕು ಕೊಟ್ಟಿದ್ರು. ಆದರೆ ಎರಡು ಗಂಟೆಗಳ ಕಾಲಾವಕಾಶನ ಮಾತ್ರ ಕೊಟ್ಟಿದ್ದು. ಆದರೆ ಈ ಎರಡು ಗಂಟೆಗಳ ಕಾಲಾವಕಾಶ ಕಾಲಾವಕಾಶದಲ್ಲಿ ಎಷ್ಟು ಜನರ ಒಂದು ರೇಷನ್ ಕಾರ್ಡ್ನ ಅಪ್ಡೇಟ್ ಮಾಡೋ ಮಾಡೋಕ್ಕಾಗುತ್ತೆ ನೀವೇ ಹೇಳಿ. ನೀವೇ ಒಂದು ವಿಚ ಯೋಚನೆಯನ್ನ ಮಾಡಬೇಕಾಗುತ್ತೆ. ಸೊ ಸರ್ಕಾರ ಕಣ್ಣ ಮುಚ್ಚಾಲೆ ಆಡ್ತಾ ಅಂದ್ರೆ ನನಗೆ ಅನಿಸುತ್ತೆ. ಯಾಕಂತಂದ್ರೆ ನೀವು ರೇಷನ್ ಕಾರ್ಡನ್ನ ಅಪ್ಡೇಟ್ನ ಸರಿಯಾಗಿ ಕೊಡ್ತಾ ಇಲ್ಲ, ಹೊಸ ರೇಷನ್ ಕಾರ್ಡ್ನ ಯಾವಾಗ ನೀವು ಕರೀತಾರೆ ಅಂದ್ರೆ ಒಂದು ಹೊಸ ಮಾಹಿತಿಯನ್ನು ಕೂಡ ಸರಿಯಾಗಿ ನೀವು ಕೊಡ್ತಾ ಇಲ್ಲ ಅಂತಾನೆ ಹೇಳ್ಬೋದು. ಸರ್ಕಾರ ಈ ರೀತಿ ಯಾಕೆ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಅವರ ತಲೆಯಲ್ಲಿ ಏನಿದೆ ಅಂತ ಗೊತ್ತಿಲ್ಲ. ಅವ್ರು ಹೇಳಿದ ಪ್ರಕಾರ ಏನಪ್ಪಾ ಅಂತಂದ್ರೆ ನಾವು ಈಗಾಗಲೇ ರೇಷನ್ ಕಾರ್ಡ್ಗಳನ್ನ ಚೆಕ್ ಮಾಡ್ತಾ ಇದೀವಿ, ಯಾವ ಇಲ್ಲಿಗಲ್ ಆಗಿ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ ಅಥವಾ ಯಾ ಗೌರ್ಮೆಂಟ್ ಜಾಬಲ್ಲಿ ಇದ್ರು ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ, ಮತ್ತೆ ಯಾರು ಅರ್ಹಲ್ಲ ಅವರು ಕೂಡ ಈ ಯಾರು ಬಿ ಪಿ ಎಲ್ ಅಥವಾ ಈ ರೇಷನ್ ಕಾರ್ಡ್ಗೆ ಅರ್ಹಲ್ಲ ಅವರು ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿದ್ದಾರೆ. ಈ ಎಲ್ಲವನ್ನ ಚೆಕ್ ಚೆಕ್ಔಟ್ ಮಾಡಿಬಿಟ್ಟು ನಾವು ಅವುಗಳನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ಹೊಸದಾಗಿ ರೇಷನ್ ಕಾರ್ಡ್ ಮಾಡೋಕ್ಕೆ ಅನುಮತಿನ ಕೊಡ್ತೀವಿ ಅಂತ ಹೇಳಿದ್ರು. ಇನ್ನು ಎಷ್ಟು ದಿನಗಳವರೆಗೆ ಅದನ್ನ ಮಾಡ್ತಾರಂತ ಗೊತ್ತಿಲ್ಲ ಸರ್ಕಾರ. ಎಸ್, ಅದಕ್ಕಿಂತ ಮುಂಚೆ ನೀವೇನಾದ್ರೂ ನನ್ನ ಚಾನಲ್ ಫಸ್ಟ್ ಟೈಮ್ ಮಾಡ್ತಾರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ನ ಆಲ್ ಅಂತ ಒತ್ತಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ ಎಲ್ಲರಿಗೂ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ತಿಳಿಸ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀವಿ. ಈಗಾಗಲೇ ಸರ್ಕಾರ ಏನು ಹೇಳುತ್ತಂತಂದ್ರೆ ಈ ಫೆಬ್ರವರಿ ಮೊದಲನೇ ವಾರ ಅಥವಾ ಫೆಬ್ರವರಿಯ ಕೊನೆಯ ವಾರದಲ್ಲಿ ನಾವು ರೇಷನ್ ಕಾರ್ಡ್ನ ಅನುಮತಿಯನ್ನು ಕೊಡ್ತೀವಿ ಅಂತಂದ್ರೆ ತಿದ್ದುಪಡಿ ಆದರೂ ಆಗಿರ್ಬೋದು ಅಥವಾ ಹೊಸ ration card ಅರ್ಜಿನ ಅರ್ಜಿನ ಆಗಿ ಆದರೂ ಆಗಿರ್ಬೋದು, ಈ ಎಲ್ಲವನ್ನ ನಾವು ಒಂದು ವಾರಗಳ ಕಾಲ ನಿಮಗೆ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಅದು ಯಾವ ರೀತಿ ಕೊಡ್ತೀವಿ ಅಂತ ಹೇಳಿದ್ರೆ ಅವರು ಎರಡು ಗಂಟೆಗಳ ಮೂರು ಗಂಟೆಗಳ ಕಾಲ ಅಲ್ಲ, ನಾಲ್ಕು ಗಂಟೆಗಳ ಕಾಲ ಅಲ್ಲ, twenty four twenty four seven ಅಂದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿಮಗೆ ಈ ಒಂದು ತಿದ್ದುಪಡಿಗೆ ಅಥವಾ ಈ ಒಂದು ಹೊಸ ರೇಷನ್ ಕಾರ್ಡ್ಗೆ ಅರ್ಜಿಯನ್ನು ಹಾಕೋದಕ್ಕೆ ನಿಮ್ಗೆ ಅವಕಾಶವನ್ನು ಕೊಡ್ತೀವಿ ಅಂತ ಹೇಳಿದ್ರು. ಇವಾಗ ಫೆಬ್ರವರಿ ಮೊದಲನೇ ವಾರ ಅಂತೂ ಮುಗಿತಾ ಬಂತು.
ಆಲ್ಮೋಸ್ಟ್ ಮುಗ್ದಂಗೆ. ಇದು ಕೂಡ ಈ ಆದ್ರೂ ಕೂಡ ಇದ್ರ ಬಗ್ಗೆ ಯಾವುದೇ ರೀತಿಯ ಮಾಹಿತಿನ ಕೊಡ್ತಲ್ಲ. ಬಿಡ್ತಾ ಇದ್ದಾರೆ ಏನಂದ್ರೆ ಒಂದು ಎರಡು ತಾಸು ಮೂರು ತಾಸು ಮಾತ್ರ ಬಿಡ್ತಾ ಇದೆ. ಈ ಎರಡು ಮೂರು ತಾಸುಗಳಲ್ಲಿ ಯಾವುದೇ ರೇಷನ್ ಕಾರ್ಡ್ನ ಕರೆಕ್ಷನ್ ಆಗಿರ್ಬೋದು ಅಥವಾ ಹೊಸ ಅಪ್ಲಿಕೇಶನ್ ಆಗೋದು ಹಾಕಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಅದರಲ್ಲಿ ನಮಗೆ ತೊಂದರೆ ಕೊಡೋದೇನಪ್ಪ ಅಂದ್ರೆ ಸರ್ವರೇ ಬರ್ತಾ ಇರೋದಿಲ್ಲ. ಈ ರೀತಿ ತೊಂದರೆಗಳು ತುಂಬಾನೇ ಕಾಡ್ತಾ ಇರುತ್ತೆ. ಸೊ ಜನಗಳಲ್ಲಿ ಏನಾಗಿದೆ ಅಂತಂದ್ರೆ ರೇಷನ್ ಕಾರ್ಡ್ಗೆ ಹೊಸ ರೇಷನ್ ಕಾರ್ಡ್ಗೆ ಅರ್ಜಿನ ಕರೀತಾರೋ ಇಲ್ವೋ, ನಾವು ರೇಷನ್ ಕಾರ್ಡ್ನ ಮಾಡಿಸೋದಾ ಇಲ್ವೋ, ಮಾಡ್ಸೋಕ್ಕಾಗುತ್ತಾ ಇಲ್ವೋ ಅನ್ನೋದು ತುಂಬಾ ಜನಗಳಲ್ಲಿ ಕಾಡುವಂಥ ಪ್ರಶ್ನೆ ಆಗಿದೆ. ಸೊ ಈ ರೀತಿ ಸರ್ಕಾರ ಯಾಕೆ ಮಾಡ್ತದೆ ಅಂತ ನನಗಂತೂ ಗೊತ್ತಿಲ್ಲ. ಸರ್ಕಾರ ಈ ರೀತಿ ಕಣ್ಣ ಮುಚ್ಚಾಲೆ ಯಾಕೆ ಆಡ್ತಿದೆ ಅಂತ ಕೂಡ ನನಗೆ ಗೊತ್ತಾಗ್ತಿಲ್ಲ. ಸೊ ನಾವು ಏನು ಮಾಡ್ಬೇಕಪ್ಪ ಅಂದರೆ ಕಾದು ನೋಡ್ಬೇಕಾಗಿದೆ ಅಷ್ಟೇ. ಈಗ ಒಂದು ಎರಡು ತಾಸುಗಳಲ್ಲಿ ಬಿಡ್ತಾ ಇದ್ದಾರೆ. ಆವಾಗ ನಿಮ್ಗೆ ಏನಾದರೂ ಗೊತ್ತಾದರೆ ನೀವು ಸಣ್ಣಾಗಿ ಹೋಗಿ ನಿಮ್ಮ ರೇಷನ್ ಕಾರ್ಡ್ಗಳೆಲ್ಲ ಅರ್ಜಿನ ಹಾಕೋಬಹುದು. ಆದರೆ ಇದರಲ್ಲಿ ಎಷ್ಟು ಜನರಿಗೆ ಸಿಗುತ್ತೆ ಅಂತ ಗೊತ್ತಿಲ್ಲ. ಯಾಕಂದರೆ ಸರ್ವರ್ ಪ್ರಾಬ್ಲಮ್ ತುಂಬ ಇರುತ್ತೆ. ಈ ಎರಡು ಮೂರು ಗಂಟೆಗಳ ಕಾಲ ಯಾವುದೂ ಸಾಲದಿಲ್ಲ. ಕೊಡಬೇಕಾದ್ರೆ ಒಂದು ದಿನಗಳಂದರೆ ಟ್ವೆಂಟಿ ಒನ್ ಇಂಟು ಸೆವೆನ್ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಸರ್ ಸರ್ವಿಸನ್ನು ಕೊಟ್ಟರೆ ಮಾತ್ರ ಈ ಒಂದು ration card ತಿದ್ದುಪಡಿ ಅಥವಾ ರೇಷನ್ ಕಾರ್ಡಲ್ಲಿ ಹೆಸರು ಹಾಕೋದು, ಹೆಸರು ತೆಗೆದು ಈ ಕೆಲಸ ಕೆಲಸವನ್ನು ಮಾಡೋಕ್ಕೆ ಸಾಧ್ಯ ಆಗೋದು ಅಂತ ಹೇಳ್ಬೋದು. ಈಗ ಎಲ್ಲ ಕಡೆ ಸರ್ವರಲ್ಲಿ ಈಗ ಒಂದು ಸೈಬರಲ್ಲಿ ಹೋಗಿ ಕೇಳಿದ್ರು ಕೂಡ ಏನು ಹೇಳ್ತದೆ ಅಂತಂದರೆ, ಸದ್ಯ ನೀವು ರೇಷನ್ ಕಾರ್ಡ್ನ ಬಗ್ಗೆ ನಮ್ಮ ಹತ್ರ ಕೇಳೋಕ್ಕೆ ಹೋಗ್ಬಿಡಿ, ಯಾಕಂದ್ರೆ ಸರ್ಕಾರ ಅದರ ಬಗ್ಗೆ ಇನ್ನೂ ಯಾವುದೇ ಮಾಹಿತಿನ ಕೊಡ್ತಾ ಇಲ್ಲ ಅಂತಾರೆ ಅವರು ತಿಳಿಸ್ಕೊಡ್ತಾ ಇದ್ದಾರೆ. ಸೊ ಈ ರೀತಿ ಯಾಕಾಗ್ತದೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ಆದಷ್ಟು ಬೇಗ ಇದಕ್ಕೆ ಒಂದು ಪರಿಹಾರ ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಈ ರೀತಿ ಸರ್ಕಾರ ಮಾಡ್ತಾ ಇರೋದು ಸರಿಯಲ್ಲ. ಇದನ್ನು ಆದಷ್ಟು ಬೇಗ ತಿದ್ದು ತಿದ್ಕೊಳ್ಳಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ನೀವು ರೇಷನ್ ಕಾರ್ಡ್ಗೆ ವೇಟ್ ಮಾಡ್ತಾ ಇದ್ದೀರಾ, ಹೊಸ ಅರ್ಜಿನ ಹಾಕೋದಕ್ಕೆ ವೇಸ್ಟ್ ಮಾಡಿ ಅಂದರೆ ವೇಟ್ ಮಾಡ್ತಾ ಇದ್ದೀರೋ, ಹಾಗೆ ಹೆಸರನ್ನ ಸೇರಿಸೋದಕ್ಕಾಗಿರ್ಬೋದು, ಹೆಸರನ್ನ ತೆಗೆಯೋದಕ್ಕಾಗಿರ್ಬೋದು, ಕರೆಕ್ಷನ್ ಮಾಡೋಕ್ಕಾಗಿರ್ಬೋದು, ಈ ರೀತಿ ಎಲ್ಲಕ್ಕೂ ನೀವು ವೇಟ್ ಮಾಡ್ತಾ ಇದ್ರು. ಸೊ ಇದರ ಅಪ್ಡೇಟ್ ಏನಾದರೂ ಬಂದರೆ ನಿಮಗೆ ಖಂಡಿತವಾಗಿ ನಾನು ಒಂದು ವಿಡಿಯೋನ ಮಾಡಿ ಹಾಕ್ತೀನಿ. ಸೊ ಈ ಸದ್ಯದಲ್ಲಿ ಯಾವುದೇ ಅಪ್ಡೇಟ್ ಬರ್ತಾ ಇಲ್ಲ. ಬಂದರೂ ಕೂಡ ಅದು ನಿಮಗೆ ಯೂಸ್ಫುಲ್ ಆಗಲ್ಲ ಅಂತ ನನಗೆ ಅನಿಸುತ್ತೆ. ಯಾಕಂದರೆ ಏಳು ಗಂಟೆಗಳ ಕಾಲ, ಮೂರು ಗಂಟೆಗಳ ಕಾಲ ನೀವು ರೇಷನ್ ಅರ್ಜಿನ ಹಾಕೋದಾಗಿರ್ಬೋದು, ತಿದ್ದುಪಡಿನ ಮಾಡೋಕ್ಕಾಗಿರ್ಬೋದು, ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅರ್ಧದಲ್ಲಿ ಅರ್ಧ ಏನಿದೆ ಸರ್ವರಲ್ಲೇ ಹೋಗ್ಬಿಡುತ್ತೆ. ಇನ್ನು ಅರ್ಧದಲ್ಲಿ ನೀವು ಏನಾದರೂ ಮಾಡ್ಕೊಳ್ಳೋಕೆ ಆಗುತ್ತಾ ಹೇಳಿ? ಆಗೋದಿಲ್ಲ. ಸೊ ಈ ಒಂದು ತೊಂದರೆಯಿಂದ ಯಾವಾಗ ಪಾರಾಗುತ್ತೆ ಅಂತ ಗೊತ್ತಿಲ್ಲ. ಆದಷ್ಟು ಬೇಗ ಇದು ಕ್ಲಿಯರ್ ಆಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಎಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.